ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಹದಿನೆಂಟು ವರ್ಷಗಳಾಯ್ತು I P L season ಆರಂಭ ಆಗಿ. ಹದಿನೆಂಟು ವರ್ಷಗಳಿಂದ ಒಂದೇ ಒಂದು ಸಲನೂ ಸಹ ಆರ್ ಸಿ ಬಿ ಕಪ್ ತಂದಿರಲಿಲ್ಲ. ಅನ್ಫಾರ್ಚುನೇಟ್ಲಿ ನಿನ್ನೆ ಗೆದ್ದಿರ್ತಕ್ಕಂಥದ್ದು ನಮ್ಮ ಆರ್ ಸಿ ಬಿ ತಂಡ. ಎಲ್ಲರೂ ಸಹ ಸಂಭ್ರಮ ಸಡಗರದಿಂದ ಈ ಒಂದು ಸೆಲೆಬ್ರೇಷನ್ ಮಾಡ್ತಾ ಇರ್ತಕ್ಕಂಥದ್ದು. ದುರಂತ ಮತ್ತೆ ಇವತ್ತೊಂದು ರೀತಿಯಲ್ಲಿ ಕರಾಳ ದಿನ ಅಂತ ಕರಿಬೋದು. ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಏನು ಆ ಒಂದು ಸೆಲೆಬ್ರೇಷನ್ ನೋಡೋದಕ್ಕೆ ಹೋಗಿರ್ತಕ್ಕಂಥ ಫ್ಯಾನ್ಸ್, ಅದರಲ್ಲೂ ಹತ್ತತ್ರ ಒಂದು ಹತ್ತು ಜನ ಈಗ ಡೆತ್ ಆಗಿರ್ತಕ್ಕಂಥ ಒಂದು ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನೂ ಒಂದು ಇಪ್ಪತ್ತ್ ಮೂವತ್ತು ಜನರಿಗೆ ಗಾಯಾಳುಗಳು ಆಗಿರ್ತಕ್ಕಂಥದ್ದು, ಗಾಯಗಳಾಗಿದ್ದಾವೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಅನ್ಫಾರ್ಚುನೇಟ್ಲಿ ಯಾಕೆ ಈ ತರ ಆಯ್ತು, ಬಟ್ ಯಾರು ಇದಕ್ಕೆ ಹೊಣೆ ಆಗ್ತಾರೆ ಅಥವಾ ಏನ್ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಜನ ಯಾರು ಅಷ್ಟೊಂದು ಬರ್ತಾರೆ ಅಂತ ಯಾರು ನಿರೀಕ್ಷೆ ಮಾಡಿರ್ಲಿಲ್ವಾ, ಅಥವಾ ಏನು ಸೆಕ್ಯೂರಿಟಿ ಅಷ್ಟೊಂದು ಟೈಟ್ ಆಗಿ ಇರ್ಲಿಲ್ವಾ ಅನ್ನೋ ಒಂದು ಮಾಹಿತಿಯೂ ಸಹ ಸಿಗ್ತಾ ಇಲ್ಲ. ಅನ್ಫಾರ್ಚುನೇಟ್ಲಿ ಹತ್ತು ಜನ ಡೆತ್ ಆಗಿರ್ತಕ್ಕಂಥದ್ದು. ಯಾಕೆ ಈ ತರ ಆಯ್ತು, ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಇವತ್ತು ಕಪ್ ಬರುತ್ತೆ, ನಾಳೆ ಬೆಂಗಳೂರಿಗೆ ಅವ್ರು ಬರ್ತಾರೆ, ಬೆಂಗಳೂರಿಗೆ ಬಂದಾಗ ಈ ರೀತಿ ಸೆಲೆಬ್ರೇಷನ್ ಆಗುತ್ತೆ, ಈ ರೀತಿ ಈ ರೀತಿ ಒಂದು ಕಾಲ್ತುಳಿತ ಆಗ್ಬಹುದು ಅಂತ ಯಾರು ಸಹ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ಈ ತರ ಆಗಿರ್ತಕ್ಕಂಥದ್ದು ನಿಜಕ್ಕೂ ಬೇಸರ ತರ್ತಾ ಇದೆ. ಕಪ್ಪು ಒಂದು ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಬರ್ತಾ ಇರ್ತಕ್ಕಂಥದ್ದು, ಇದು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಖುಷಿ ಆಗಿತ್ತು. ಒಂದು ಐತಿಹಾಸಿಕ ದಿನ ಅಂತ ನಾವು ಕರೀತಾ ಇದ್ವಿ. ಈ ಒಂದು ಐತಿಹಾಸಿಕ ದಿನದಿಂದ ಈ ರೀತಿ ಒಂದು ಕರಾಳ ದಿನ ಆಗುತ್ತೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಹತ್ತು ಜನ ಸತ್ತಿರ್ತಕ್ಕಂಥದ್ದು ನಿಜಕ್ಕೂ ಬೇಸರ ಆಗ್ತಾ ಇರ್ತಕ್ಕಂಥದ್ದು. ವಿಕ್ಟೋರಿಯಾ ವೈದೇಹಿ ಹಾಸ್ಪಿಟಲ್ ಇವತ್ತು ಅಡ್ಮಿಟ್ ಆಗಿರ್ತಕ್ಕಂಥದ್ದು. ಸುಮಾರು ಜನ ಒಂದು ಇಪ್ಪತ್ತ್ ಮೂವತ್ತಕ್ಕೂ ಹೆಚ್ಚಿನ ಜನರು ಇವತ್ತು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ಯಾಕೆ ಈ ತರ ಆಯ್ತು, ಕಾಲ್ ತುಳಿತ ಏನು, ಗೇಟ್ಗಳೆಲ್ಲ ಚಿನ್ನಸ್ವಾಮಿ ಗೇಟ್ ಏನಿದೆ ನಾ ಎಲ್ಲ ಗೇಟ್ಗಳು ಒಂದೇ ಸಲ ಓಪನ್ ಮಾಡಿದ್ಕೆ ಈ ತರ ಆಯ್ತಾ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ತನಿಖೆಯಿಂದ ಒಂದು ಮಾಹಿತಿ ಹೊರಗಡೆ ಬರುತ್ತೆ. ಅನ್ಫಾರ್ಚುನೇಟ್ಲಿ ಈ ತರ ಆಗಿದೆ. ಎಲ್ಲೆಲ್ಲಿಂದನೂ ಬಂದಿರ್ತಾರೆ ಪಾಪ, ಬಟ್ ಯಾಕೆ ಈ ತರ ಆಯ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಸಣ್ಣ ಸಣ್ಣ ಮಕ್ಕಳನ್ನ ಎತ್ಕೊಂಡ್ ಬಂದಿದ್ದಾರೆ. ಅಲ್ಲ, ಸೆಲೆಬ್ರೇಷನ್ ಮಾಡ್ಬೇಕು ಇಲ್ಲ ಅಂತಲ್ಲ, ಬಟ್ ಮಕ್ಕಳನ್ನ ಈ ರೀತಿ ಇಷ್ಟೊಂದು ಜನಸಾಗರ ಸೇರುವಂತ ಒಂದು ಸನ್ನಿವೇಶ ಇರ್ತಕ್ಕಂಥದ್ದು, ಇಂತಹ ಕಡೆ ಮಕ್ಕಳನ್ನ ತಗೊಂಡ್ ಬಂದಿದ್ದಾರೆ ಅಂದ್ರೆ ಜನರಿಗೆ ಅದೇನ್ ಹೇಳ್ಬೇಕು ಅರ್ಥ ಆಗ್ತಾ ಇಲ್ಲ. ಪಾಪ ಹತ್ತು ಜನ ಡೆತ್ ಆಗಿದ್ದಾರೆ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರ್ತಕ್ಕಂಥದ್ದು. ಸೆಲೆಬ್ರೇಷನ್ ಒಂದು ವೈಬೇ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ಕರಾಳ ದಿನ ಅಂತಾನೆ ಕರಿಬೋದು ನಾವು. ಈ ರೀತಿ ಆಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನಿಜಕ್ಕೂ ಬೇಸರ ಆಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅನಿರೀಕ್ಷಿತ ಒಂದು ಘಟನೆ ಆಗೋಗ್ಬಿಟ್ಟಿದೆ. ಇನ್ನು ಉಳಿದಿರ್ತಕ್ಕಂಥವ್ರು ಏನು ಗಾಯಾಳುಗಳು ಯಾರಿದ್ದಾರೆ ಅವ್ರಿಗೆ ಆದಷ್ಟು ಬೇಗ ರಿಕವರಿ ಆಗ್ಲಿ ಅಂತ ಒಂದು ನಾವು ಪ್ರಾರ್ಥನೆ ಮಾಡೋಣ. ಅನ್ಫಾರ್ಚುನೇಟ್ಲಿ ಈ ತರದ ಇನ್ಸಿಡೆಂಟ್ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಬರ್ ಬರ್ತಾ ಇದೆ ಅಂದ್ರೆ ಏನೋ ಒಂಥರ ಜೋಶ್, ಏನೋ ಒಂಥರ ಎನರ್ಜಿ, ಏನೋ ಒಂಥರ ಖುಷಿ ಪ್ರತಿಯೊಬ್ಬರಿಗೂ. ನಿನ್ನೆಯಿಂದನೂ ಅಷ್ಟೇ ಸಿಕ್ಕಾಪಟ್ಟೆ ಸ್ಟೇಟಸ್ಗಳಲ್ಲಿ ವೈರಲ್ ಆಗ್ತಾ ಇರ್ತಕ್ಕಂಥದ್ದು ಪ್ರತಿಯೊಂದು ಅಷ್ಟೇ ಆರ್ ಸಿ ಬಿ ಸಂಬಂಧಪಟ್ಟಂತೆ. ಬಟ್ ಇವತ್ತು ಅನ್ಫಾರ್ಚುನೇಟ್ಲಿ ಈ ತರ ಆಗುತ್ತೆ. ಸೊ ಹತ್ತು ಜನ, ಒಬ್ರು ಇಬ್ರಲ್ಲ, ಹತ್ತು ಜನ ಡೆತ್ ಆಗಿದ್ದಾರೆ ಅಂದ್ರೆ ತಮಾಷೆ ಅಲ್ಲ.
ನಿಜಕ್ಕೂ ಬೇಸರ ಆಗ್ತಾ ಇರತಕ್ಕಂಥದ್ದು. ಇದೊಂದು ರೀತಿಯಲ್ಲಿ ಅತ್ಯಂತ ಒಂದು ಕರಾಳ ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟು ಬೇಜಾರಾಗ್ತಾ ಇರ್ತಕ್ಕಂಥದ್ದು. ಕಾಲ್ ತುಳಿತಕ್ಕೆ ಈ ರೀತಿ ಒಂದು ಸಾವನ್ನಪ್ಪಿರ್ತಕ್ಕಂಥದ್ದು
ನಿಜಕ್ಕೂ ಬೇಸರ ಆಗ್ತಾ ಇದೆ. ಸೊ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ ಏನು ಯಾವ ಥರ ಆಯಿತು ಅನ್ನೋದನ್ನ. ಸದ್ಯಕ್ಕೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಇದು ಒಮ್ಮೆಲೆ ನಾಲ್ಕೈದು ಗೇಟ್ ಏನೋ ಓಪನ್ ಮಾಡಿದಾಗೇನೋ ಈ ರೀತಿ ಕಾಲ್ತುಳಿತ ಏಕಾಏಕಿ ಜನ ಬಂದಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ.
ಬಟ್ ಅದು ಎಷ್ಟರ ಮಟ್ಟಿಗೆ ಅನ್ನೋದು ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ಅನ್ಫಾರ್ಚುನೇಟ್ಲಿ ಈಗಿರ್ತಕ್ಕಂಥ ಒಂದು ಮಾಹಿತಿ ಇಷ್ಟು. ಇನ್ನು ಇಪ್ಪತ್ತ್ ಮೂವತ್ತು ಜನಕ್ಕೆ ಸುಮಾರು ಜನ ಇದ್ದಾರೆ ಇನ್ನು ಹಾಸ್ಪಿಟಲ್ ಅಡ್ಮಿಟ್ ಆಗಿ ನರಳಾಡ್ತಾ ಇದ್ದಾರೆ ಅನ್ನೋ ಮಾಹಿತಿನೂ ಸಹ ಸಿಗ್ತಾ ಇದೆ. ಆದಷ್ಟು ಬೇಗ ಅವರೆಲ್ಲರೂ ಸಹ ಸುರಕ್ಷಿತವಾಗಿ ಇರ್ಲಿ ಅಥವಾ ಸುರಕ್ಷಿತವಾಗಿ ಬರ್ಲಿ ಅನ್ನೋ ಒಂದು ಒಂದು ಬೇಡಿಕೆಯನ್ನ ಇಟ್ಕೊಳ್ಳೋಣ. ಎಲ್ರಿಗೂ ನಮಸ್ಕಾರ.